Welcome to my channel. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಕಿಶನ್ ಹಾಗೂ ಪೂಜಾ ಮಾತಾಡ್ತಿರ್ತಾರೆ. ಬಾ ಕಿಶನ್ ಹೋಗೋಣ, ನೀನು ಹೇಳೋವರೆಗೂ ನಾವ್ ಎಲ್ಲಿಗೆ ಹೋಗ್ತಿದೀವಿ ಅಂತ ನಾನಂತೂ ಕೇಳಲ್ಲ ಅಂತ ಪೂಜಾ ಹೇಳ್ತಾರೆ. I trust you completely, ನೀನ್ ಕರ್ಕೊಂಡ್ ಹೋಗೋ ಕಡೆ ನಾನ್ ಕಣ್ ಮುಚ್ಕೊಂಡ್ ಬರ್ತೀನಿ, ಬಾ ಹೋಗೋಣ ಅಂತ ಪೂಜಾ ಹೇಳ್ತಾರೆ. ಬಾ ಅಂತ ಹೇಳಿ ಇಲ್ಲಿ ಕಿಶನ್ ಪೂಜಾ ನ ಕಾರಲ್ಲಿ ಕೂರಿಸ್ತಾರೆ. ಕಿಶನ್ ಹಾಗೂ ಪೂಜಾ ಅವರು ಕಾರಲ್ಲಿ ಕೂತಿರ್ತಾರೆ. ಒಂದ್ ನಿಮಿಷ ಪೂಜಾ ಬರ್ತೀನಿ ಅಂತ ಹೇಳಿ ಇಲ್ಲಿ ಕಿಶನ್ ಎಲ್ಲೋ ಹೋಗ್ತಾರೆ. ಹೋಗ್ಬಿಟ್ಟು ಹೂವು ಅಂಗಡಿಗೆ ಹೋಗಿ ಇಲ್ಲಿ ಪೂಜಾಗೋಸ್ಕರ ಅಂತ ಮಲ್ಲಿಗೆ ಹೂವನ್ನ ತಂದು ಪೂಜಾ ಕೊಡ್ತಾರೆ ಕಿಶನ್. ಏನಿದು ಕಿಶನ್, ಇಷ್ಟೊಂದು ಹೂವು ನನ್ಗೇನಾ ಅಂತ ಪೂಜಾ ಕೇಳ್ತಿದ್ದೆ. ಖಂಡಿತ ಅಷ್ಟು ಹೂವು ನಿಂಗೇನೆ ಅಂತ ಕಿಶನ್ ಹೇಳ್ತಾರೆ. ಕಿಶನ್ ನಿಂಗೊಂದ್ ವಿಷಯ ಹೇಳ ಅಂತ ಪೂಜಾ ಹೇಳ್ತಿದ್ರೆ ಹ್ಞೂ ಅಂತ ಕಿಶನ್ ಹೇಳ್ತಾರೆ. ಎಲ್ಲಾ ಹುಡುಗಿರ್ಗೂ ತನ್ ಪ್ರೀತಿಸೋ ಹುಡ್ಗ ರೋಸು ಚಾಕ್ಲೇಟು ಇದೆಲ್ಲ ತಂದ್ಕೊಟ್ರು ಅಷ್ಟ್ ಖುಷಿ ಆಗುತ್ತೆ ಏನೋ ಗೊತ್ತಿಲ್ಲ, ಆದ್ರೆ ಮಲ್ಗೆ ಹೂವ ತಂದ್ಕೊಟ್ರೆ ಆಗೋ ಖುಷಿನೇ ಬೇರೆ, ಅದನ್ನ ಎಕ್ಸ್ಪ್ಲೈನ್ ಮಾಡಕ್ಕಾಗಲ್ಲ. Thank you so much Kishan, ತುಂಬಾನೇ ಖುಷಿ ಆಗ್ತಿದೆ ನಂಗೆ. ಏನಿವತ್ತು ಸೀರೆ ಹೂವು ಇದನ್ನೆಲ್ಲ ತಂದ್ಕೊಡ್ತಿದ್ಯಾ, ಏನ್ ವಿಷಯ ಅಂತ ಪೂಜಾ ಕೇಳಿದಾಗ, ಏನ್ ಪೂಜಾ, ನನ್ ಪ್ರೀತಿಸೋ ಹುಡ್ಗಿಗೆ ಇಷ್ಟು ಮಾಡ್ಬಾರ್ದ ನಾನು? ನೋಡು ಪೂಜಾ, ನಿಂಗೆ ಏನಾದ್ರೂ ಕೊಡ್ಸ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ರೀಸನ್ ಬೇಕಿಲ್ಲ, ಕೊಡ್ಬೇಕು ಅನ್ಸ್ತು ಕೊಟ್ಟೆ ಅಷ್ಟೇ ಅಂತ ಕಿಶನ್ ಹೇಳ್ತಾರೆ. ಈ ಪ್ರೀತಿ ಬರೀ ಮದ್ವೆಗ್ ಮುಂಚೆನೂ ಅಲ್ಲ, ಮದ್ವೆ ಆದ್ಮೇಲೆ ಇರ್ಬೇಕು ಅಂತ ಪೂಜಾ ಹೇಳ್ತಿದ್ರೆ, ಶೋರ್ ಪೂಜಾ, ನಾನು ಇದೇ ರೀತಿ ಸೇಮ್ ಹಾಗೆ ಇರ್ತೀನಿ, ಇವತ್ತಿಂದ ಯಾರು ನನ್ನನ್ನ ನಿನ್ನ ದೂರ ಮಾಡಕ್ಕಾಗಲ್ಲ, ನಿನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ ಪೂಜಾ ಅಂತ ಕಿಶನ್ ಹೇಳ್ತಾರೆ. ಅಲ್ಲ ಕಿಶನ್, ಅವಾಗಿಂದ ನಾನು ನೋಡ್ತಿದ್ದೀನಿ, ಅದೇನದು ಇವತ್ತಿಂದ ಇವತ್ತಿಂದ ಒತ್ತಿ ಒತ್ತಿ ಹೇಳ್ತಾನೆ ಇದೆಯಲ್ಲ ಅಂತ ಪೂಜಾ ಹೇಳ್ತಾರೆ. ಹೇಳದ್ನಲ್ಲ ಪೂಜಾ ಸ್ಪೆಷಲ್ ಡೇ ಅಂತ ಅಂತ ಕಿಶನ್ ಹೇಳ್ತಾರೆ. ಏನ್ ಕಿಶನ್ ಅಂತ ಸ್ಪೆಷಲ್, ಈ ಕಡೆ ನನ್ ಬರ್ತಡೇನೂ ಅಲ್ಲ ನಿನ್ ಬರ್ತಡೇನೂ ಅಲ್ಲ, ಮತ್ ಇನ್ನೇನು ಅಂತ ಪೂಜಾ ಹೇಳ್ತಾರೆ. ಯಾರ್ ಬರ್ತಡೇನೂ ಅಲ್ಲ ಪೂಜಾ, ಅದು ನಿಜ, ಆದ್ರೆ ಈ ಡೇ ನಮ್ ಲೈಫ್ ಅಲ್ಲಿ ತುಂಬಾ ಸ್ಪೆಷಲ್ ಆಗಿ ಉಳಿಯುತ್ತೆ ಅಂತ ಕಿಶನ್ ಹೇಳ್ತಾರೆ. ಸ್ಪೆಷಲ್ ಆಗಿ ಉಳಿಯುತ್ತಾ ಅಂತ ಪೂಜಾ ಕೇಳ್ತಿದ್ರೆ, ಪೂಜಾ ಎಲ್ಲಾನು ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಈಗ್ಲೇ ಎಲ್ಲ ಹೇಳ್ಬಿಟ್ರೆ ಸರ್ಪ್ರೈಸ್ ಹಾಳಾಗ್ಬಿಡುತ್ತೆ ಅಂತ ಕಿಶನ್ ಹೇಳ್ತಿರ್ತಾರೆ. ಕಿಶನ್ ಸುಮ್ನೆ ಏನೇನೋ ಹೇಳಿ ನನ್ ತಲೆಯಲ್ಲಿ ಹುಳ ಬಿಡ್ತಿದ್ಯಾ ಕಣೋ, ಅದ್ ಸರಿ ಅಂತ ಸ್ಪೆಷಲ್ ಏನು ಅಂತ ಪೂಜಾ ಕೇಳ್ತಿದ್ರೆ ಇಲ್ಲಿ ಕಿಶನ್ ಟೆನ್ಷನ್ ಮಾಡ್ಕೋತಾರೆ. ಇನ್ ಸ್ವಲ್ಪ ಹೊತ್ತು ನಿಂಗೆ ಎಲ್ಲ ಗೊತ್ತಾಗುತ್ತೆ ಅಂತ ಕಿಶನ್ ಹೇಳಿ ಅಲ್ಲಿಂದ ಹೊರಡ್ತಾರೆ ಇಬ್ರು. ಆ ಕಡೆ ಮಹಿತಾಗೆ ತುಂಬಾ ಟೆನ್ಷನ್ ಶುರು ಆಗುತ್ತೆ. ಹಾಗೆ ವಿಷಯ ಗೊತ್ತಾಗಿರುತ್ತೆ. ಏನ್ ಹೇಳ್ತಿದ್ಯೋ ಅಂತ ಮಹಿತಾ ಹೇಳ್ತಿದ್ರೆ, ಮಹಿತಾ ಜೊತೆ ಮೀನಾಕ್ಷಿ ಅವರು ಇರ್ತಾರೆ. ಹೌದು ಮಹಿತಾ, ನೀ ಅವನು ಲೆಟರ್ ಬರ್ದಿಟ್ಟು ಹೋಗಿದ್ದಾನೆ, I am sorry ಅಂತ ಅಂತ ಆದಿ ಹೇಳ್ತಿದೆ. ಮಹಿತಾ ಹಾಗೂ ಮೀನಾಕ್ಷಿ ಅವ್ರಿಗಂತೂ ತುಂಬಾ ಶಾಕ್ ಆಗುತ್ತೆ. ನಾವೆಲ್ಲ ಮದ್ವೆಗೆ ಒಪ್ಪಲ್ಲ ಅಂತ ಈಗೆಲ್ಲ ಮಾಡಿದ್ನಾ, ಅವನು ಈ ಮಟ್ಟಿಗೆ ಇಳಿತಾನೆ ಅಂತ ನಿಜವಾಗ್ಲೂ ನಾನ್ ಅನ್ಕೊಂಡಿರ್ಲಿಲ್ಲ. ಎಲ್ಲೋಗಿದ್ದಾನೆ, ಒಂದ್ ಫೋನ್ ಮಾಡು ಅಂತ ಮೀನಾಕ್ಷಿ ಅವ್ರು ಹೇಳ್ತಾರೆ. ಫೋನ್ ಮಾಡಿದೆ ಅತ್ತೆ, ಒಂದ್ಸಲ ರಿಂಗ್ ಆಯ್ತು, ಆಮೇಲೆ ನೋಡಿದ್ರೆ ಸ್ವಿಚ್ ಆಫ್ ಅಂತ ಬರ್ತಿದೆ ಅಂತ ಆದಿ ಹೇಳ್ತಿದ್ರೆ, ಕಾಲ್ ಮಾಡ್ತೀವಿ ಅಂತಾನೆ ಬೇಕು ಅಂತ ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾನೆ. ಇಡಿಯಟ್, ಯಾವ್ದೇ ಕಾರಣಕ್ಕೂ ಈ ಮದ್ವೆ ಆಗೋದಕ್ಕೆ ನಾವು ಬಿಡ್ಬಾರ್ದು ಅಂತ ಕನಿಕಾ ಹೇಳ್ತಾರೆ. ಹೌದು ಕನಿಕಾ ಹೇಳ್ತೀರಾ ನಿಜ, ಆ ಪೂಜಾ ಏನಾರು ಈ ಮನೆಗ್ ಬಂದ್ರೆ ಮುಗೀತು ಕತೆ, ಅವ್ನ್ ಯಾವ ಕಡೆ ಹೋಗಿದ್ದಾನೆ ಅಂತ ಗೊತ್ತಾಗ್ತಿಲ್ವಲ್ಲ, ಮದ್ವೆನ ನಿಲ್ಸಿ ಅವನನ್ನ ಕರ್ಕೊಂಡ್ ಬರೋಣ ಅಂತ ಹೇಳಿದ್ರೆ ಅವ್ನು ಹೋಗಿರೋ ಜಾಗ ಗೊತ್ತಾಗ್ಬೇಕು, ಬಟ್ ಅವ್ನು ಎಲ್ಲಿಗೆ ಹೋಗಿದ್ದಾನೆ ಅಂತ ಮೀನಾಕ್ಷಿ ಅವ್ರು ಹೇಳ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಆದಿ ಏನೋ ಯೋಚನೆ ಮಾಡ್ತಿರ್ತಾರೆ. ಆದಿ ಅವರು ಆಚೆ ಬಂದು ಸೆಕ್ಯೂರಿಟಿ ಸೆಕ್ಯೂರಿಟಿ ಅಂತ ಕೂಗಾಡ್ತಾರೆ. ಯಾಕೆ ಸರ್ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ ಅಂತ ಸೆಕ್ಯೂರಿಟಿ ಕೇಳ್ತಿದ್ರೆ, ಕಿಶನ್ ಯಾವ ಕಡೆ ಹೋದ ಅಂತ ಗೊತ್ತಾ ಅಂತ ಆದಿ ಕೇಳ್ತಾರೆ. ದೇವಸ್ಥಾನ ಕಡೆ ಹೋದ್ರು ಸರ್ ಅಂತ ಸೆಕ್ಯೂರಿಟಿ ಹೇಳ್ತಾರೆ. ಹೌದಾ, ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಏನಾದ್ರು ಹೇಳಿದ್ನಾ ಅಂತ ಆದಿ ಕೇಳ್ತಿದ್ರೆ, ಯಾವ ದೇವಸ್ಥಾನದಲ್ಲಿ ತುಂಬಾ ಮದುವೆ ಆಗುತ್ತೆ ಅಂತ ಕೇಳಿದ್ರು ಸರ್. ಆಗ ನಾನು ಮೇನ್ ರೋಡ್ ಹತ್ರ ಒಂದ್ ದೇವಸ್ಥಾನ ಇದೆಯಲ್ಲ ಸರ್, ಆ ದೇವಸ್ಥಾನದ ಹೆಸರು ಹೇಳ್ದೆ ಸರ್ ನಾನು ಅಂತ ಸೆಕ್ಯೂರಿಟಿ ಹೇಳ್ತಾರೆ. ಏನ್ ಸರ್, ಏನಾದ್ರು ಸಮಸ್ಯೆನಾ ಅಂತ ಸೆಕ್ಯೂರಿಟಿ ಕೇಳ್ತಿದ್ರೆ, ಸರಿ ಅತ್ತೆ ನಾನು ಹೊರಡ್ತೀನಿ ಅಂತ ಆದಿ ಹೇಳ್ತಾರೆ. ಆದಿ ನಾನು ಬರ್ತೀನಿ ಅಂತ ಮೀನಾಕ್ಷಿ ಹೇಳ್ತಾರೆ. ಅತ್ತೆ ನೀವೇನು ತಿಂದಿಲ್ಲ ಅಂತ ಇಲ್ಲಿ ಆದಿ ಹೇಳ್ತಿದ್ರೆ, ಆದಿ ಸುಮ್ನೆ ನಂಗೆ ಕೋಪ ಬರ್ಸ್ಬೇಡ, ನಾನು ನಿನ್ ಜೊತೆ ಬಂದೇ ಬರ್ತೀನಿ ಅಂತ ಮೀನಾಕ್ಷಿ ಹೇಳ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಕನಿಕಾ ಅವರು ಬ್ರೋ ಡಿಸ್ಕಷನ್ ಬೇಡ, ಬೇಗ ಹೊರಡೋಣ ಅಂತ ಹೇಳಿ ಆದಿ, ಕನಿಕಾ, ಮೈದಾ ಹಾಗೂ ಮೀನಾಕ್ಷಿ ಅವರೆಲ್ಲ ಹೊರಡ್ತಾರೆ. ಆ ಕಡೆ ಭಾಗ್ಯ ಅವರಂತೂ ತುಂಬಾ ಅಳ್ತಿರ್ತಾರೆ. ಸುನಂದ ಅವ್ರು ಮಾತ್ರ ಹಾಗೆ ಕೆಳಗಡೆ ಕೂತ್ಕೊಂಡು ತುಂಬಾ ಅಳೋಕ್ ಶುರು ಮಾಡ್ಬಿಡ್ತಾರೆ. ನೋಡಮ್ಮ ಭಾಗ್ಯ, ಹಾಗಾಯ್ತು ಹೀಗಾಯ್ತು ಅಂತ ಹೇಳ್ಕೊಂಡು ಕೂತ್ಕೊಳ್ಳೋ ಸಮಯ ಅಲ್ಲ. ಮತ್ತೆ ಆದಿ ಅವ್ರಿಗೆ ಫೋನ್ ಮಾಡು, ಜಾಗ ಯಾವ್ದು ಅಂತ ಕೇಳ್ಕೊ, ನಾವು ಎಲ್ಲರೂ ಅಲ್ಲಿಗೆ ಹೋಗೋಣ ಅಂತ ಕುಸುಮ ಹೇಳ್ತಾರೆ. ಆ ಕಡೆ ಭಾಗ್ಯ ಅವರು ಆದಿ ಕಾಲ್ ಮಾಡ್ತಾರೆ. ಆದಿ ಅವ್ರು ಕಾಲ್ ಪಿಕ್ ಮಾಡಿ ಇವ್ರು ಯಾಕೆ ಕಾಲ್ ಮಾಡ್ತಿದ್ದಾರೆ ಅಂತ ಹೇಳಿ ಕಾಲ್ ನ ರಿಸೀವ್ ಮಾಡ್ತಾರೆ. ಮತ್ತೆ ಯಾಕೆ ಕಾಲ್ ಮಾಡಿದ್ದು ಅಂತ ಭಾಗ್ಯ ಕೇಳ್ತಿದ್ರೆ, ನಿಮ್ಮಿಂದ ಒಂದೇ ಒಂದ್ ಸಹಾಯ ಆಗ್ಬೇಕಾಯ್ತು, ಕಿಶನ್ ಮತ್ತೆ ಪೂಜಾ ಎಲ್ಲಿಗೆ ಹೋಗಿದ್ದಾರೆ ಅಂತ ಗೊತ್ತಿದ್ರೆ ದಯವಿಟ್ಟು ಹೇಳಿ ಅಂತ ಭಾಗ್ಯ ಕೇಳ್ತಾರೆ. ನೋಡಿ ಭಾಗ್ಯ, ನಿಮ್ ಡ್ರಾಮಾ ಎಲ್ಲ ನನ್ನ ಹತ್ರ ಮಾಡ್ಬೇಡಿ, ನನ್ಗೆ ನಿಜವಾಗ್ಲೂ ಬೋರ್ ಆಗ್ಬಿಟ್ಟಿದೆ, ಇಡೀ ಫೋನ್ ಅಂತ ಇಲ್ಲಿ ಆದಿ ಹೇಳ್ತಾರೆ. ದಯವಿಟ್ಟು ಆದಿ ಅವರೇ ಈ ತರ ಹೇಳ್ಬೇಡಿ, ನಮ್ಗೆ ತುಂಬಾ ಭಯ ಆಗ್ತಿದೆ, ವಿಷಯ ಈ ತರ ಅಂತ ನಮ್ಗ್ ಗೊತ್ತೇ ಇರ್ಲಿಲ್ಲ, ಅಕಸ್ಮಾತ್ ಏನಾದ್ರು ವಿಷಯ ಗೊತ್ತಿದ್ರೆ ನಾವ್ ಹೋಗೋದಕ್ಕೆ ಬಿಡ್ತಿರ್ಲಿಲ್ಲ, ಪ್ಲೀಸ್ ಆದಿ ಅವರೇ ಹೇಳಿ ಅಂತ ಇಲ್ಲಿ ಭಾಗ್ಯ ಕೇಳ್ಕೊತಿರ್ತಾರೆ. ನೋಡಿ, ನಾನು ನಿಮ್ನ ನಂಬಲ್ಲ, ಆದ್ರೆ this time ನಾನ್ ನಂಬ್ತೀನಿ, ಯಾಕೆಂದ್ರೆ ನೀವ್ ಅಲ್ಲಿಗ್ ಬಂದು ನಮ್ ಮದ್ವೆನ ತಡಿತೀರೋ ಅನ್ನೋ ನಂಬಿಕೆ. ಕಿಶನ್ ಒಪ್ಲಿಲ್ಲ ಅಂದ್ರು ನೀವ್ ಅಲ್ಲಿಗ್ ಬಂದು ನಿಮ್ ತಂಗಿನ ವಾಪಸ್ ಕರ್ಕೊಂಡು ಹೋಗ್ತೀರಾ ಅಂತ ನಂಬಿಕೆ ಇದೆ ನಂಗೆ. ಅಥವಾ ನೀವೇನಾರು ಅಲ್ಲಿಗ್ ಬಂದು ಹೊಸ ಡ್ರಾಮಾ ಶುರು ಮಾಡಿದ್ರೆ ಈ ಆದೀಶ್ವರ್ ಕಾಮತ್ ಅಂತೂ ಸುಮ್ನೆ ಇರಲ್ಲ ಅಂತ ಆದಿ ಹೇಳ್ತಾರೆ. ನಮ್ ಮನೆಯಿಂದ ಹೋಗ್ಬೇಕಾದ್ರೆ ಮೇನ್ ರೋಡ್ ಹತ್ರ ಒಂದ್ ದೇವಸ್ಥಾನ ಇದೆ, ಕಿಶನ್ ಅಲ್ಲಿದ್ದಾನೆ ಅಂತ ನಮ್ಗೆ ಸೆಕ್ಯೂರಿಟಿ ಹೇಳಿದ್ದು, ಬಂದ್ಬಿಡಿ ಅಂತ ಆದಿ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಇಲ್ಲಿ ಮೀನಾಕ್ಷಿ ಅವರು ಕೋಪ ಮಾಡ್ಕೊಂಡು ಫೋನ್ ನ ಕಿತ್ಕೋತಾರೆ. ಇವಾಗ ಗೊತ್ತಾಯ್ತಾ ಯಾಕೆ ಇಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ನಾವ್ ಹೇಳ್ತಾರಲ್ಲ ಅಂತ. ಈ ತರ ಚೀಪ್ ಮೆಂಟಾಲಿಟಿ ತೋರಿಸ್ತೀರಾ ಅಂತಾನೆ ನಾನ್ ಬೇಡ ಅಂತಿತ್ತು, ಯಾಕೆ ನಿಮ್ ಮನೇಲಿ ಸಂಸ್ಕೃತಿ ಸಂಪ್ರದಾಯ ಅಂತ ಏನು ಅಂತ ಹೇಳ್ಕೊಟ್ಟಿಲ್ವಾ ಅಂತ ಹೇಳಿ ಇಲ್ಲಿ ಮೀನಾಕ್ಷಿ ಅವರು ಭಾಗ್ಯ ಅವ್ರಿಗೆ ತುಂಬಾ ಅವಮಾನ ಮಾಡ್ತಾರೆ. ಯಾವ ತರ ಇರ್ಬೇಕು ಯಾವ ತರ ಬೆಳಿಬೇಕು ಅಂತ ಹೇಳ್ಕೊಟ್ಟಿಲ್ಲ ಅಲ್ವಾ ಅಂತ ಮೀನಾಕ್ಷಿ ಅವ್ರು ಹೇಳ್ತಿದ್ರೆ ಇಲ್ಲಿ ಮೀನಾಕ್ಷಿ ಅವ್ರ ಮಾತ್ ಕೇಳಿ ಭಾಗ್ಯ ಸುನಂದ ಅವರಂತೂ ತುಂಬಾ ಅಳ್ತಿರ್ತಾರೆ. ಮೀನಾಕ್ಷಿ ಅವರೇ ಸುಮ್ನಿದ್ರೆ ಸರಿ, ಯಾಕೆ ಬಾಯಿ ಬಂದಾಗ ಮಾತಾಡ್ತಿದ್ದೀರಾ, ಸಂಸ್ಕೃತಿ ಬಗ್ಗೆ ನಿಮ್ಮಿಂದ ಕಲಿಬೇಕಾಗಿಲ್ಲ ಅಂತ ಕುಸುಮ ಅವ್ರು ಬೈತಾರೆ. ಸಾಕು ಸುಮ್ನಿರಿ, ಈ ತರ ಮಾತುಗಳನ್ನ ತುಂಬಾ ಕೇಳಿದ್ದೀನಿ, ನಿಮ್ಗಳ ಮೆಂಟಾಲಿಟಿ ಏನು ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ನಿಮ್ ಮನೆ ಮಗಳು ಓಡೋಗಿ ಮದ್ವೆ ಆಗೋದಕ್ಕೆ ರೆಡಿ ಇದ್ದಾಳೆ, ಏನ್ ಮಾಡಕ್ಕಾಗುತ್ತೆ, ನಮ್ ಮನೆ ಮಗ ಕಿಶನ್ಗೆ ಬುದ್ಧಿ ಇಲ್ಲ, ಇಂಥವಳನ್ನ ಲವ್ ಮಾಡ್ಬಿಟ್ಟಿದ್ದಾನೆ ಅಂತ ಹೇಳಿ ಕೋಪ ಮಾಡ್ಕೊಂಡು ಮೀನಾಕ್ಷಿ ಕಾಲ್ ಕಟ್ ಮಾಡ್ಬಿಡ್ತಾರೆ. ಸರಿ ಟೈಮ್ ಆಯ್ತು ಹೊರಡೋಣ ಅಂತ ಇಲ್ಲಿ ಭಾಗ್ಯ ಹೇಳ್ತಿದ್ರೆ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಇಲ್ಲಿ ಕುಸುಮ ಸುನಂದ್ ಅವ್ರು ಹೇಳ್ತಾರೆ. ಸರಿ ಆಯ್ತು ಟೈಮ್ ಆಯ್ತು ಹೋಗೋಣ ಅಂತ ಭಾಗ್ಯ ಮನೆಯವರು ಹೋಗ್ತಾರೆ. ಆ ಕಡೆ ಕಿಶನ್ ಅವರು ಪೂಜಾನ ದೇವಸ್ಥಾನ ಕರ್ಕೊಂಡ್ ಬರ್ತಾರೆ. ಇಲ್ಲಿ ಪೂಜಾ ಅವರು, ಅಯ್ಯೋ ಕಿಶನ್ ನಾವ್ ಯಾಕೆ ಇಲ್ಲಿಗೆ ಬಂದಿದೀವಿ, ಪೂಜೆ ಏನಾದ್ರು ಮಾಡಿಸ್ತಿದ್ಯಾ ಅಂತ ಪೂಜಾ ಕೇಳ್ತಾರೆ. ಅದು ನಮ್ ಲೆಕ್ಕದಲ್ಲಿ ಒಂದ್ ಪೂಜೆನೆ ಮಾಡ್ಸಕ್ ಬಂದಿದೀವಿ ಬಾ ಪೂಜಾ ಅಂತ ಕಿಶನ್ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಕಿಶನ್ ಜಿಮ್ ಅಲ್ಲಿ ಕೆಲಸ ಮಾಡುವಂತ ಲೇಡಿ ಟ್ರೈನರ್ ಅಲ್ಲಿಗೆ ಬರ್ತಾರೆ. ಎಲ್ಲ ರೆಡಿ ಇದೆಯಲ್ವಾ ಅಂತ ಕಿಶನ್ ಕೇಳ್ತಿದ್ರೆ ಆ ಹುಡ್ಗಿ ಹ್ಞೂ ಅಂತ ಹೇಳ್ತಾರೆ. ಎಲ್ಲಾನು ರೆಡಿ ಇದೆ ಸರ್, ಯಾವ ಪ್ರಾಬ್ಲಮ್ ಆಗಲ್ಲ ಅಂತ ಆ ಜಿಮ್ ಟ್ರೈನರ್ ಹೇಳ್ತಾರೆ. ಕಿಶನ್ ಏನ್ ಮಾಡಕ್ ಹೊರಟಿದ್ಯಾ, ಏನ್ ಅವಾಗಿಂದ ರೆಡಿ ಇರಿದ್ಯಾ ಅಂತ ಕೇಳ್ತಾನೆ ಇದ್ಯಾ ಅಂತ ಪೂಜಾ ಕೇಳ್ತಿದ್ರೆ, ಅಯ್ಯೋ ಪೂಜಾ ಆಗ್ಲೇ ಹೇಳಿದ್ನಲ್ಲ ನಮ್ ಲೆಕ್ಕದಲ್ಲಿ ನಾವು ಪೂಜೆ ಮಾಡ್ಸಕ್ ಬಂದಿದೀವಿ ಅಂತ ಅಂತ ಕಿಶನ್ ಹೇಳ್ತಾರೆ. ಮದ್ವೆ ವಿಚಾರದಲ್ಲಿ ನಮ್ಮ ಮನೇಲಿ ತುಂಬಾ ಗಲಾಟೆ ನಡೀತಿದ್ಯಲ್ಲ, ಅದ್ರ ವಿಚಾರವಾಗಿ ಒಂದ್ ಪೂಜೆ ಮಾಡ್ಸೋಣ ಅಂತ ಪುರೋಹಿತರು ಹೇಳಿದ್ರು. ಈ ತರ ಪೂಜೆ ಮಾಡಿದ್ರೆ ಎಲ್ಲ ನಿರಾಳ ಆಗುತ್ತೆ ಅಂತ ಅದಕ್ಕೋಸ್ಕರ ಕರ್ಕೊಂಡ್ ಬಂದಿದ್ದೀನಿ. ಪೂಜಾ ಇವಾಗ ನಾವು ಸ್ಯಾರಿ ತಗೊಂಡ್ಬಂದಲ್ಲ ಹೋಗ್ ಉಟ್ಕೋಬಾ ಅಂತ ಕಿಶನ್ ಹೇಳ್ತಾರೆ. ಏನು ಸ್ಯಾರಿನಾ ಅಂತ ಪೂಜಾ ಕೇಳ್ತಾರೆ. ಹೌದೌದು ಇದೇ ಸ್ಯಾರಿನ ಕರ್ಕೊಂಡೋಗಿ ಅವಳನ್ನ ಅಂತ ಇಲ್ಲಿ ಕಿಶನ್ ಹೇಳ್ತಾರೆ. ಆಗ ಇಲ್ಲಿ ಪೂಜಾ ಮುಂದೆ ಹೋಗ್ತಿರ್ತಾರೆ. ಅದಕ್ಕೆ ಇಲ್ಲಿ ಜಿಮ್ ಟ್ರೈನರ್ ಸರ್ ನಂಗೊಂದು ಡೌಟ್, ಪೂಜಾ ಮೇಡಮ್ಗೆ ಏನು ಗೊತ್ತಿಲ್ವಾ, ಅವ್ರಿಗೆ ಮದ್ವೆ ಅಂತಾನೆ ಗೊತ್ತಿಲ್ವಾ ಅಂತ ಜಿಮ್ ಟ್ರೈನರ್ ಕೇಳ್ತಾರೆ. ಇಲ್ಲ ಅವ್ರಿಗೇನು ಹೇಳಿಲ್ಲ, ನಾನು ಒಳಗಡೆ ಹೋಗಿ ಪುರೋಹಿತರ ಹತ್ರ ಮಾತಾಡ್ಕೊ ಬರ್ತೀನಿ, ಅಷ್ಟೊತ್ತಿಗೆ ನೀವು ಪೂಜಾನ ರೆಡಿ ಮಾಡಿ ಅಂತ ಕಿಶನ್ ಹೇಳ್ತಾರೆ. ಸರಿ ಅಂತ ಜಿಮ್ ಟ್ರೈನರ್ ಹೇಳ್ತಾರೆ. ಆಮೇಲೆ ಕಾರ್ ಕೀ ಕೊಟ್ಟು ಕಾರ್ನ ಸೈಡ್ ಹಾಕ್ಸ್ಬಿಡಿ ಅಂತ ಹೇಳಿ ಕಿಶನ್ ಹೋಗ್ತಾರೆ. ಆ ಕಡೆ ಭಾಗ್ಯ ಅವ್ರು ಮಾತ್ರ ಕಾರಲ್ಲಿ ಬರ್ತಿರ್ತಾರೆ. ಇದೇನಿದು ನಮ್ ಪೂಜಾ ಈ ತರ ಮಾಡ್ತಾಳೆ ಅನ್ಕೊಂಡ್ ನಾನ್ ಅನ್ಕೊಂಡಿಲ್ಲ, ಯಾಕೆ ಈ ತರ ಮಾಡಿದ್ಲು ಅಂತ ಧರ್ಮ ಅವ್ರು ಹೇಳ್ತಿದ್ರೆ, ಇದೇನು ನಮ್ಮ ಮಾನ ಮರ್ಯಾದಿನ ಹರಾಜಾಕಕ್ಕೆ ಅಂತ ಇಲ್ಲಿ ಸುನಂದ ಅವರು ಬೈತಾ ಇರ್ತಾರೆ. ಆ ಕಡೆ ಸುನಂದ ಅವರು ವಿಠಲ್ ಅವ್ರಿಗೆ ಫೋನ್ ಮಾಡಿ ಈ ತರ ಪೂಜಾ ಮನೆ ಬಿಟ್ಟು ಹೊರಟೋಗಿದ್ದಾಳಂತೆ, ಕಿಶನ್ ಜೊತೆ ಮದ್ವೆ ಆಗೋದಕ್ಕೆ ಹೋಗಿದ್ದಾಳಂತೆ ಅಂತ ವಿಠಲ್ ಅವ್ರಿಗೆ ಸುನಂದ ಅವ್ರು ಹೇಳ್ತಾರೆ. ಅಯ್ಯೋ ಏನ್ ಈಗಾಗೋಯ್ತಲ್ಲ ಅಂತ ಸುನಂದ ಅವ್ರಿಗೆ ಆ ಕಡೆಯಿಂದ ವಿಠಲ್ ಅವ್ರು ಹೇಳ್ತಾರೆ. ಆಗ ಭಾಗ್ಯ ನಮ್ಮನ ಮರ್ಯಾದೆ ಕಳೆದು ಈಗ ಇವಳು ಏನೇನ್ ಮಾಡ್ತಾರೋ ಅಂತ ಸುನಂದ ಅವ್ರು ಹೇಳಿ ಕಟ್ ಮಾಡ್ತಾರೆ ಕಾಲ್ನ. ಏನ್ ವಿಷಯ ಯಾಕೆ ಹೇಳ್ತಿದ್ದೀರಾ, ಸುಮ್ನೆ ನಿಮ್ ಕೋಪನ ತೋರ್ಸ್ಕೊಳಕ್ ಹೋಗಿ ನಮ್ ಭಾಗ್ಯ ಹಿಂಗ್ ಯಾಕೆ ಬೀಜ ಮಾಡ್ತಿದ್ದೀರಾ ಅಂತ ಕುಸುಮ ಅವರು ಸುನಂದಾಗೆ ಬೈತಾರೆ. ಆ ಕಡೆ ದೇವಸ್ಥಾನದಲ್ಲಿ ಪುರೋಹಿತರು ಮದ್ವೆಗೆ ಎಲ್ಲಾ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಇಲ್ಲಿ ಕಿಶನ್ ರೆಡಿ ಆಗಿ ಬರ್ತಾರೆ. ಪೂಜಾನು ಮದ್ವೆ ಮಗ್ಳು ತರ ಚೆನ್ನಾಗಿ ಸೀರೆ ಉಟ್ಕೊಂಡು ರೆಡಿ ಆಗಿ ಬರ್ತಾರೆ. ತುಂಬಾ ಚೆನ್ನಾಗ್ ಕಾಣಿಸ್ತಿದ್ಯಾ ಪೂಜಾ ನೀನು, ಲುಕಿಂಗ್ ಸೋ ಬ್ಯೂಟಿಫುಲ್ ಅಂತ ಕಿಶನ್ ಹೇಳ್ತಿದ್ರೆ, thanks Kishan, ನೀನು ಅಷ್ಟೇ ತುಂಬಾ ಚೆನ್ನಾಗ್ ಕಾಣಿಸ್ತಿದ್ಯಾ, ನಂಗೊಂದ್ ಡೌಟ್ ಕಿಶನ್, ಯೂಶಲ್ ಆಗಿ ಎಲ್ಲರೂ ಮದ್ವೆ ಆಗೋದಕ್ಕೆ ರೆಡಿ ಆಗ್ತಾರಲ್ಲ ಆ ತರ ರೆಡಿ ಆಗಕ್ಕೆ ಹೇಳ್ದೆ ಯಾಕೆ ಅಂತ ಪೂಜಾ ಹೇಳ್ತಾರೆ. ಎಲ್ಲ ಹೇಳ್ತೀನಿ ಪೂಜಾ ಅಂತ ಕಿಶನ್ ಹೇಳ್ತಾರೆ. ಆಮೇಲೆ ಇಲ್ಲಿ ಪೂಜಾ ಅವರು ಅಲ್ಲಿಟ್ಟಿದ್ದಂತ ಮದ್ವೆಗೆ ಬೇಕಾದಂತ ಪೂಜಾ ಸಾಮಗ್ರಿಗಳನ್ನ ನೋಡಿ ಹಾಗೆ ಅರ್ಶನದ ಕೊಂಬು ಅರ್ಶನದ ದಾರ ನೋಡಿ ತುಂಬಾ ಶಾಕ್ ಆಗ್ತಾರೆ. ಪುರೋಹಿತ್ರೆ ಎಲ್ಲ ಸರಿಯಾಗಿದೆಯಲ್ವಾ, ತಯಾರಿದೆಯಲ್ವಾ ಅಂತ ಇಲ್ಲಿ ಕಿಶನ್ ಪುರೋಹಿತರ ಕೇಳ್ತಿದ್ರೆ, ಎಲ್ಲ ತಯಾರಿದೆಯಪ್ಪ, ನೀವು ದೀಪ ಹಚ್ಚಿ ಅಂತ ಅಲ್ಲಿದ್ದ ಜಿಮ್ ಟ್ರೈನರ್ಗೆ ಇಲ್ಲಿ ಪುರೋಹಿತರು ಹೇಳ್ತಾರೆ. ಆಮೇಲೆ ಅವರು ದೀಪ ಹಚ್ತಾರೆ. ಆಮೇಲೆ ಇಲ್ಲಿ ಪುರೋಹಿತರು ಹಾರ ಕೊಡ್ತಾರೆ. ಕಿಶನ್ ತುಂಬಾ ಖುಷಿಯಿಂದ ಪೂಜಾಗೆ ಹಾರ ಹಾಕ್ತಿದ್ರೆ ಇಲ್ಲಿ ಪೂಜಾಗಂತೂ ಟೆನ್ಷನ್ ಶುರು ಆಗುತ್ತೆ. ತಗೊಳಮ್ಮ ನೀನು ಹಾರ ಅಂತ ಇಲ್ಲಿ ಪುರೋಹಿತರು ಹಾರನ ಕೊಡ್ತಿರ್ತಾರೆ ಪೂಜಾಗೆ. ಪೂಜಾ ಯಾಕೆ ಹಾರ ತಗೊಂಡ್ ನಂಗೆ ಹಾಕು ಅಂತ ಕಿಶನ್ ಹೇಳ್ತಿದ್ರೆ, ಈ ಹಾರ ಎಲ್ಲ ಯಾಕೆ, ನೀನ್ ಪೂಜೆ ಅಂತ ತಾನೇ ಅಷ್ಟೇ ಅಲ್ವಾ ಹೇಳಿದ್ದು ಅಂತ ಪೂಜಾ ಹೇಳ್ತಾರೆ. ಅಷ್ಟು ನಂಗ್ ಒಂದ್ ವಿಷಯ ಹೇಳು, ನನ್ನನ್ ಯಾಕೆ ಇಲ್ಲಿ ಕರ್ಕೊಂಡ್ ಬಂದಿದ್ಯಾ ಅಂತ ಪೂಜಾ ಹೇಳ್ತಾರೆ. ಪೂಜಾ ನಾನ್ ತುಂಬಾನೇ ಪ್ರಯತ್ನ ಮಾಡ್ದೆ, ಎಷ್ಟೆಲ್ಲ ಪ್ರಯತ್ನ ಮಾಡಿದ್ರು ಒಂದಲ್ಲ ಒಂದು ಪ್ರಾಬ್ಲಮ್ ಬರ್ತಾನೆ ಇದೆ, ಎಲ್ಲಾ ಸಮಸ್ಯೆಗೆ ಒಂದ್ ಪರಿಹಾರ ಹುಡ್ಕೋಣ ಅಂತಾನೆ ಕರ್ಕೊಂಡ್ ಬಂದಿದ್ದೀನಿ. ಪೂಜಾ ಇವತ್ತು ನಾನು ನೀನು ಮದ್ವೆ ಆಗ್ತಿದೀವಿ ಅಂತ ಕಿಶನ್ ಹೇಳ್ತಿದ್ರೆ ಪೂಜಾಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಆ ಕಡೆ ಆದಿ ಮನೆಯವ್ರು ಬರ್ತಾರೆ, ಹಾಗೆ ಭಾಗ್ಯ ಅವ್ರ ಮನೆಯವ್ರು ಬರ್ತಾರೆ. ಏನ್ ಇವಾಗ ಬರ್ತಿದ್ದೀರಾ, ನೀವ್ ಅವಾಗ್ಲೇ ಬಂದು ಮುಂದೆ ನಿಂತು ಮದ್ವೆ ಮಾಡಿಸ್ತಿದ್ದೀರಾ ಅಂತ ನಾನ್ ಅನ್ಕೊಂಡೆ ಅಂತ ಇಲ್ಲಿ ಆದಿ ಭಾಗ್ಯ ಹಂಗ ಹೇಳ್ತಾರೆ. ಅಷ್ಟೊತ್ತಿಗೆ ವಿಠಲ್ ಅವರು ಅಲ್ಲಿಗೆ ಬರ್ತಾರೆ. ಆದಿ ಅವರೇ ಆವಾಗಿಂದ ನಾನು ಹೇಳ್ತಾ ಇದ್ದೀನಿ, ನಮ್ಗೂ ಈ ವಿಷಯ ಈಗ ತಾನೇ ಗೊತ್ತಾಗಿದ್ದು, ನೀವು ನೋಡಿದ್ರೆ ನಮ್ಮ ಮೇಲೆ ದೂರ ಆಗ್ತಿದ್ದೀರಲ್ಲ ಅಂತ ಭಾಗ್ಯ ಹೇಳ್ತಾರೆ. ಅಂದ್ರೆ ನಿಮ್ ತಂಗಿ ನಿಮ್ ಹತ್ರ ಹೇಳ್ದೇನೆ ಓಡ್ ಬಂದಿದ್ದಾಳೆ ಅಂತ ಆಯ್ತು. ಆದಿ ಹೇಳ್ತಿದ್ರೆ ಓಡ್ ಬರ್ದೆ ಇನ್ನೇನ್ ಮಾಡ್ತಾಳೆ, ಎಷ್ಟೇ ಆದ್ರೂ ಭಾಗ್ಯನ್ ತಂಗಿ ಅಲ್ವಾ, ಅವಳಿಂದ ಇನ್ನೇನ್ ಎಕ್ಸ್ಪೆಕ್ಟ್ ಮಾಡಕ್ಕಾಗುತ್ತೆ ಅಂತ ಮೀನಾಕ್ಷಿ ಹೇಳ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಕುಸುಮ ಅವರು ಕೋಪ ಬಂದು ಮೀನಾಕ್ಷಿ ಅವರೇ ಅಂತ ಹೇಳಕ್ ಬರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಭಾಗ್ಯ ತಡೀತಾರೆ. ನೋಡಿ ಮೀನಾಕ್ಷಿ ಅವರೇ, ಮಾತು ಮಾತು ಬೆಳೆಸೋದು ನಂಗಂತೂ ಸ್ವಲ್ಪ ಇಷ್ಟ ಇಲ್ಲ. ಎಲ್ಲ ಕೈ ಮೀರಿ ಹೋಗಕ್ಕಿಂತ ಮುಂಚೆ ನಾವ್ ಎಲ್ಲದನ್ನು ನೋಡ್ಕೋಬೇಕು ಅಂತ ಹೇಳಿ ಭಾಗ್ಯ ಅವರು ಎಲ್ಲರೂ ಹೋಗ್ತಿರ್ತಾರೆ ದೇವಸ್ಥಾನದೊಳಗಡೆ. ಏನ್ ಕಿಶನ್, ಏನ್ ಹೇಳ್ತಿದ್ಯಾ, ಇದಕ್ಕಿದಂಗೆ ಮದ್ವೆ ಅಂದ್ರೆ ಹೇಗೆ ಅಂತ ಪೂಜಾ ಕೇಳ್ತಾರೆ. ಸಾರಿ ಪೂಜಾ, ನನ್ನ ಹತ್ರ ಬೇರೆ ಆಪ್ಷನ್ ಇಲ್ಲ ಅಂತ ಕಿಶನ್ ಹೇಳ್ತಿದ್ರೆ, ಏನು ಆಪ್ಷನ್ ಇಲ್ವಾ, ಏನಿದೆಲ್ಲ, ನೀನ್ ಈ ತರ ತೋತೀಯ ಅಂತ ನನ್ನ ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಅಂತ ಪೂಜಾ ಕೂಗಾಡ್ತಿರ್ತಾರೆ. ಪೂಜಾ ಪ್ಲೀಸ್ ಪೂಜಾ, ನನ್ನ ಅರ್ಥ ಮಾಡ್ಕೋ. ಮನೇಲಿ ಪೂಜಾ ಯಾರು ಒಪ್ತಾ ಇಲ್ಲ ಪೂಜಾ ಮದ್ವೆಗೆ. ನನ್ಗೆ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಯಾರು ಒಪ್ಕೊಳ್ಳೋಕೆ ರೆಡಿನೇ ಇಲ್ಲ. ನನ್ಗೇನ್ ಮಾಡಿ ಹೇಳು ಅಂತ ಕಿಶನ್ ಹೇಳ್ತಾರೆ. ಕಿಶನ್, ನಾವ್ ಕನ್ವಿನ್ಸ್ ಮಾಡ್ಲೇಬೇಕು, ಅದೇ ತಾನೇ ನಮ್ ರೆಸ್ಪಾನ್ಸಿಬಿಲಿಟಿ. ಅದ್ಬಿಟ್ಟು ಈ ತರ ಓಡ್ ಬಂದ್ರೆ ಹೇಗೆ ಹೇಳು ಅಂತ ಪೂಜಾ ಹೇಳ್ತಾರೆ. ಪೂಜಾ, ಇವತ್ತು ನಾವ್ ಮದ್ವೆ ಆಗಿಲ್ಲ ಅಂದ್ರೆ ಯಾವ್ದೇ ಕಾರಣಕ್ಕೂ ಯಾವತ್ತೂ ನಾವ್ ಮದ್ವೆ ಆಗಲ್ಲ. ಮನೇಲಿ ಅಪ್ಪ ಮಹಿತಾ ಬಿಟ್ರೆ ಯಾರು ನಮ್ಮ ಮದ್ವೆಗೆ ರೆಡಿ ಇಲ್ಲ. ಅಲ್ಲಿ ನಮ್ಮ ಅತ್ತೆ ಬೇರೆ ಉಪವಾಸ ಕೂತಿದ್ದಾರೆ. ಒಂದು ಈ ಮದ್ವೆ ನಡಿಬೇಕು, ಇಲ್ಲ ನಾನ್ ಹೆಣ ಬೀಳ್ಬೇಕು ಅಂತಿದ್ದಾರೆ. ಅವ್ರಿಗೆ ಆಟ ಅಂದ್ರೆ ಆಟ, ಸಿಕ್ಕಾಪಟ್ಟೆ ಆಟವಾದಿ ಅವರು, ನಾನೇನ್ ಮಾಡ್ಲಿ ಹೇಳು ಅಂತ ಹೇಳಿ ಇಲ್ಲಿ ಹೂವಿನ ಹಾರ ತಗೊಂಡು ಪೂಜಾ ಕೈಯಿಂದ ಬಲವಂತವಾಗಿ ಕಿಶನ್ ಹಾಕಿಸ್ಕೋತಾರೆ ತನ್ಗೆ. ಪೂಜಾ, ಈಗ ನಾವ್ ಮದ್ವೆ ಆಗ್ಬಿಟ್ರೆ ನಮ್ಮನ್ ಯಾರು ಬೇರೆ ಮಾಡಕ್ಕಾಗಲ್ಲ ಅಂತ ಹೇಳಿ ಇಲ್ಲಿ ತಾಳಿನ ಕೈಯಲ್ಲಿ ಇಟ್ಕೊಂಡು ಪೂಜಾಗೆ ತೋರಿಸ್ತಿರ್ತಾರೆ. ಪೂಜಾಗ್ ಮಾತ್ರ ತುಂಬಾ ಶಾಕ್ ಆಗ್ತಿರುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.